ನಮಸ್ಕಾರ. ನನ್ನ ಗ್ರೂಪಲ್ಲಿ ಒಬ್ಬ ಸ್ಟೂಡೆಂಟು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಆತ್ಮಗಳಿಗೆ ಸಾವಿಲ್ಲ ಅಂತಾರೆ, ಆದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹೊಸ ಆತ್ಮಗಳು ಹೇಗೆ ಜನ್ಮ ತಾಳುತ್ತೆ, ಜನಸಂಖ್ಯೆ ಹೆಚ್ಚಾದಂತೆ ಆತ್ಮಗಳು ಹೆಚ್ಚಾಗಬೇಕಲ್ವಾ ಮೇಡಮ್, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ಮೊದಲನೇದಾಗಿ, ಸಾಮಾನ್ಯವಾಗಿ ನಾವು ಯಾರಾದರೂ ಸತ್ತಿದಾದ ನಂತರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಕೆಲವೊಂದು ವಿಧಿವಿಧಾನಗಳನ್ನೆಲ್ಲ ಮಾಡ್ತೀವಿ. ಯಾಕೆ ಅಂತಂದರೆ ಕೆಲವೊಂದೊಂದು ಆತ್ಮಗಳು ತುಂಬ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರುತ್ತೆ. ಒಂದು ಅರ್ಧ ಆಯಸ್ಸಲ್ಲೇ ತೀರ್ ಹೋಗಿರ್ತಾರೆ ಅಂತ ತಿಳ್ಕೊಳ್ಳಿ, ಆಸೆ ಆಕಾಂಕ್ಷೆಗಳು ಹಾಗೇ ಇರುತ್ತೆ. ಅಂತಹ ಆಸೆ ಆಕಾಂಕ್ಷೆಗಳು ಇದ್ದಂತಹ ಆತ್ಮಗಳು ಇನ್ನೊಬ್ಬರ ಮೈಯಲ್ಲಿ ಸೇರಿಕೊಂಡು ಆ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋಬೇಕು ಅಂತಲೂ ಕೂಡ ಅವು ಪ್ರಯತ್ನ ಪಟ್ಟಿರ್ತವೆ, ಅಥವಾ ನೆಕ್ಸ್ಟ್ ಇನ್ನೊಂದು ಜನ್ಮವನ್ನು ತಾಳ್ತವೆ ಅಂತಹ ಆಸೆ ಆಕಾಂಕ್ಷೆಗಳು ಇದ್ದಾಗ. ಇನ್ನೊಂದು ಸೆಕೆಂಡ್ ಪಾಯಿಂಟಲ್ಲಿ ನೋಡೋದಾದರೆ, ಕೆಲವೊಂದೊಂದು ಆತ್ಮಗಳು ನಮಗೆ ಯಾವ ಜನ್ಮನೂ ಬೇಡಪ್ಪ, ನಮಗೆ ಮುಕ್ತಿ ಹೊಂದಿದ್ರೆ ಸಾಕು, ದೇವ್ರ ಪಾದ ಸೇರಿದ್ರೆ ಸಾಕು, ಶಿವನಲ್ಲಿ ಐಕ್ಯ ಆದರೆ ಸಾಕಪ್ಪ ಅಂತೇಳಿ ಹೇಳ್ತಾ ಇರುತ್ತೆ. ಅಂತಹ ಆತ್ಮಗಳು ಮುಕ್ತಿ ಹೊಂದುತ್ತೆ. ಮತ್ತು ಇನ್ನೂ ಕೆಲವು ಆತ್ಮಗಳು ತುಂಬ ಸೇಡ್ ಇಟ್ಕೊಂಡಿರುತ್ತೆ. ಅಂತಹ ಸೇಡ್ ಇಟ್ಟುಕೊಂಡಿರ್ತಕ್ಕಂತಹ ಆತ್ಮಗಳು ಕೂಡ ಅಷ್ಟೇ ಮತ್ತೆ ಜನ್ಮವನ್ನು ತಾಳ್ತಾ ಹೋಗುತ್ತೆ. ಸಾಮಾನ್ಯವಾಗಿ ನಾವು ನೋಡೋದಾದರೆ ಈ ಕಡೆ ಜನ ಸಾಯ್ತಾ ಇದ್ದಂಗೆ ಈ ಕಡೆ ಜನ ಹುಟ್ಟುತ್ತಾ ಇರ್ತಾರೆ. ಒಬ್ಬ ಮನುಷ್ಯ ಸತ್ತಿದಾದಮೇಲೆ ಪ್ರಕೃತಿ ಡಿಸೈಡ್ ಮಾಡುತ್ತೆ, ಅವು ಪಾಪ ಮಾಡಿದನ ಪುಣ್ಯ ಮಾಡಿದನ, ಮತ್ತೆ ಇನ್ನೊಂದು ಜನ್ಮ ತಾಳಬೇಕಾ ಬೇಡವಾ ಅಂತೇಳಿ ಪ್ರಕೃತಿ ಡಿಸೈಡ್ ಮಾಡಿ ಅವರು ಮತ್ತೆ ಹುಟ್ಟುತ್ತಾರೋ ಅಥವಾ ಶಿವನಲ್ಲಿ ಐಕ್ಯ ಆಗ್ತಾರೋ ಅಂತೇಳಿ ಪ್ರಕೃತಿ ಡಿಸೈಡ್ ಮಾಡುತ್ತೆ. ಮತ್ತು ಇನ್ನೂ ಒಂದು ಪಾಯಿಂಟ್ ಏನಪ್ಪ ಅಂತ ಅಂದರೆ, ಈಗ ನೋಡಿ, ಮನೆಗಳಲ್ಲಿ ಯಾರಾದರೂ ಅಕಸ್ಮಾತ್ ತೀರ್ಕೊಂಡಾಗ ಅವರು ಮತ್ತೆ ನಾನು ಈ ಮನೆಯಲ್ಲೇ ಹುಟ್ಟಬೇಕು, ನನಗೆ ಈ ಮನೆಯನ್ನು ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ ಅಂಥೇಳಿ ಅದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡು ತುಂಬ ಕೊರಗ್ತಾ ಇದ್ರು ಅಂತ ಅಂದರೆ, ಅವರೇನಾದ್ರೂ ಅಕಸ್ಮಾತು ದೇವರ ಹತ್ರ ಹೋಗಿ ಅಲ್ಲಿ ಪರ್ಮಿಷನ್ ಏನಾದ್ರು ತೆಗೆದುಕೊಂಡು ಬಂದಾಗ ಅಂತಹ ಮನೆಯಲ್ಲಿ ಯಾರಾದರೂ ಪ್ರೆಗ್ನೆಂಟ್ ಲೇಡಿ ಇರ್ತಾರೆ ನೋಡಿ, ಪ್ರೆಗ್ನೆಂಟ್ ಲೇಡಿ ಯಾರಿರ್ತಾರೋ ಅವರ ಒಂದು ಹೊಟ್ಟೆ ಒಳಗಡೆ ಆತ್ಮ ಹೋಗಿ ಸೇರಿಕೊಳ್ಳುತ್ತೆ. ಸೇರಿಕೊಂಡಾಗ ಮಗು ಅದೇ ಪ್ರಕಾರ ಯಾವ ವ್ಯಕ್ತಿ ಸತ್ತಿರ್ತಾರೋ ಅದೇ ಪ್ರಕಾರವಾಗಿ ಮಗು ಹುಟ್ಟುತ್ತೆ. ನಾವು ಕೆಲವು ಕಡೆ ಎಲ್ಲ ಕೇಳಿರ್ಬೋದು, ಇವರು ನನ್ನ ಮೊಮ್ಮಗ ಅಜ್ಜನ ಥರನೇ ಇದ್ದಾನೆ, ಅಜ್ಜಿ ಥರ ಇದ್ದಾರೆ, ಆ ವ್ಯಕ್ತಿ ಥರನೇ ಇದ್ದಾನೆ, ಹಾಗೆ ಹುಟ್ಟಿದ್ದಾನೆ, ಹಾಗೆ ರೂಪ, ಹಾಗೇನೆ ನಡವಳಿಕೆಗಳು ಹಾಗೆ ಇದೆ ಅಂತೇಳ್ಬಿಟ್ಟು ನಾವೆಲ್ಲ ಹೇಳೋದನ್ನು ಕೇಳ್ಕೊಂಡಿದ್ದೀವಲ್ಲ, ಅದು ಈ ಥರ ಆದಾಗ ಮಾತ್ರ ಹೇಳುವಂತಹ ಸಾಧ್ಯತೆ ಇರುತ್ತೆ. ಆ ಥರ ಒಂದು ಆತ್ಮಗಳನ್ನು ಕೂಡ ಇದೆ. ಒಂದು ಕಡೆ ಜನ ಸಾಯ್ತಿದ್ದಂಗೆ ಇನ್ನೊಂದು ಕಡೆ ಜನಸಂಖ್ಯೆ ಆಗ್ತಿದ್ದಂಗೆ ಇನ್ನೊಂದು ಕಡೆ ಸತ್ತಂತಹ ಮನುಷ್ಯ ಕೆಲವು ಬಾರಿ ಆತ್ಮಗಳಾಗುತ್ತೆ, ಕೆಲವು ಬಾರಿ ಮುಕ್ತಿ ಹೊಂದುತ್ತೆ, ಕೆಲವು ಬಾರಿ ಮತ್ತೆ ಇನ್ನೊಂದು ಸರಿ ಜನ್ಮ ತಾಳ್ತಾ ಇರುತ್ತೆ. ಹಾಗಾಗಿ ಆತ್ಮಗಳು ಅಷ್ಟೇ, ಸತ್ತ ನಂತರ ಆತ್ಮಗಳು ಆದಾಗ ಅಲ್ಲಿನೂ ಕೂಡ ಅಷ್ಟೇ ಕೆಲವೊಂದೊಂದು ವ್ಯವಸ್ಥೆ ಇರುತ್ತೆ ಮತ್ತು ಅವ್ಯವಸ್ಥೆನೂ ಕೂಡ ಇರುತ್ತೆ. ಕೆಲವು ಬಾರಿ ಎಲ್ಲ ಏನಾಗುತ್ತೆ ಅಂತಂದರೆ, ಸತ್ತಂತಹ ವ್ಯಕ್ತಿ ತುಂಬ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಾಗ ಆಸೆ ಆಕಾಂಕ್ಷೆಗಳು ಪೂರೈಕೆ ಮಾಡಿಕೊಂಡು ಬಾ ಅಂಥೇಳಿ ದೇವರು ಕಳಿಸ್ತಾರಂತೆ. ನನಗೆ ಗುರುಗಳು ಹೇಳಿದ್ದು ಇಷ್ಟೆಲ್ಲ ನಾನು ನಿಮಗೆ ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನನಗೂ ಕೂಡ ಈ ಪ್ರಶ್ನೆ ನಾನು ಸುಮಾರು ಒಂದು 5 ವರ್ಷಗಳ ಹಿಂದೆ ನಮ್ಮ ಗುರುಗಳನ್ನ ಕೇಳಿದ್ದೆ. ಅದಕ್ಕೆ ಈ ಥರ ಅಂಥೇಳಿ ಹೇಳಿದರು. ಯಾವುದೇ ಮನುಷ್ಯ ಸತ್ತೋನನ್ನು ಎಲ್ಲೂ ಹೋಗೋದಿಲ್ಲ, ಮತ್ತೆ ಜನ್ಮ ತಾಳ್ತಾರೆ. ಎಲ್ಲೋ ಜನ್ಮ ತಾಳದೆ ಇರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂದರೆ ಶಿವನಲ್ಲಿ ಐಕ್ಯ ಆಗುವಂಥವ್ರು, ಅವರು ಜನ್ಮ ತಾಳೋದಿಲ್ಲ ಅಂಥೇಳಿ ಹೇಳಿದರು. ಹಾಗಾಗಿ ಆತ್ಮಗಳಿಗೆ ಸಾವಿಲ್ಲ ಅಂತಾರೆ ಅಂಥೇಳಿ ಒಂದು ಪ್ರಶ್ನೆಯನ್ನು ಕೇಳಿದರು. ಯಾವ ಆತ್ಮಗಳಿಗೆ ಸಾವಿಲ್ಲ ಅಂತ ಅಂದರೆ ಶಿವನಲ್ಲಿ ಐಕ್ಯ ಆಗಿ ಹೋಗ್ತಾರಲ್ಲ ಅಂಥವ್ರಿಗೆ ಸಾವಿಲ್ಲ ಅಂಥೇಳಿ. ಯಾಕೆ ಅಂತ ಅಂದರೆ ಐಕ್ಯ ಆಗಿರ್ತಕ್ಕಂತಹ ಆತ್ಮಗಳು ಒಂದು ಶಿವನಲ್ಲಿ ಒಂದು ಶಕ್ತಿಯನ್ನು ಕಂಡು ಶಿವನ ಒಂದು ಆರಾಧನೆಯನ್ನು ಆ ಒಂದು ಶಿವನಲ್ಲೇ ಸೇರಿಕೊಂಡು ಮಾಡ್ತಾ ಇರ್ತಾರಂತೆ. ಅಂತಹ ಆತ್ಮಗಳಿಗೆ ಸಾವಿಲ್ಲ ಅಂಥೇಳಿ. ಮತ್ತು ಅಂತಹ ಆತ್ಮಗಳು ಕೆಲವು ಬಾರಿ ಮತ್ತೆ ಜನ್ಮ ತಾಳ್ತಾ ಇರುತ್ತೆ. ಹಾಗಾಗಿ ಆತ್ಮಗಳಿಗೆ ಸಾವಿಲ್ಲ ಅಂತೇಳಿ ನಾವು ಹೇಳಬಹುದಾಗಿದೆ. ನನಗೆ ಗೊತ್ತಿರೋ ಅಷ್ಟು ನಾನು ಈ ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.